ತಾಲೂಕಿನ ಬೇಗೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು ಮೂವತ್ತೊಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ದೈಹಿಕ ಶಿಕ್ಷಕರಾದ ಶ್ರೀ ನಾಗರಾಜು ಅವರಿಗೆ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಿಂದ ಗುರುವಂದನೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಅಕ್ಕಪಕ್ಕದ ಗ್ರಾಮದ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಶಾಲೆಯ ಆವರಣದಲ್ಲಿ ಕಾರ್ಯಕ್ರಮ ಆರಂಭವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಕರು, ಉಪನ್ಯಾಸಕರು ಹಾಗೂ ಮುಖ್ಯ ಅತಿಥಿಯಾಗಿ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ಪುಟ್ಟಸ್ವಾಮಿ ಅವರು, ಶ್ರೀ ನಾಗೇಶ್ ರವರು, ಶಿವಶಂಕರಯ್ಯ, ನಾಗಪ್ಪ ನಿವೃತ್ತ ಉಪನ್ಯಾಸಕರು, ಉಪಪ್ರಾಚಾರ್ಯರಾದ ಮಹದೇವಸ್ವಾಮಿ ಮತ್ತು ಶಿಕ್ಷಕರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಗುರುವಂದನೆ ಸ್ವೀಕರಿಸಿ ಮಾತನಾಡಿದ ದೈಹಿಕ ಶಿಕ್ಷಕರಾದ ಶ್ರೀ ನಾಗರಾಜುರವರು, ನನ್ನ ಈ ಸೇವೆಗೆ ನೀವೆಲ್ಲ ತೋರಿಸಿರುವ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಋಣಿ ಎಂದು ಎಲ್ಲರಿಗೂ ಧನ್ಯವಾದ ಸಲ್ಲಿಸಿದರು. ಗುರುವಂದನಾ ಕಾರ್ಯಕ್ರಮದ ಆಯೋಜಕರಾದ ಹಿರಿಯ ವಿದ್ಯಾರ್ಥಿಗಳಾದ ಹಾಲಹಳ್ಳಿ ಪೃಥ್ವಿರಾಜ್, ಮಂಜು ಕಮರಹಳ್ಳಿ, ಶೇಖರ್ ಬೇಗೂರು, ಪುನೀತ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಹೇಗ್ ಬದುಕಬೇಕು ಅಂದ್ರೆ, ಈ ಭೂಮಿಯನ್ನ ಬಿಟ್ಟು ನಾವು ಮಲಗಿರ್ಬೇಕಾದ್ರೆ, ನಗ್ನಗ್ತಾ ಮಲಗಿರ್ಬೇಕಾದ್ರೆ ಒಡನಿದ್ದವರೆಲ್ಲರೂ ಕೂಡ ಅಯ್ಯೋ ಬದುಕಬೇಕಿತ್ತು ಅವನು ಹೊರಟೋದ್ನಲ್ಲ, ಅಯ್ಯೋ ಇಂಥ ಚಿನ್ಮಣಿ ಅನ್ನೋ ರೀತಿ ನಾವು ಬದುಕುವಂತ ಮಾನವ ಜನ್ಮಕ್ಕೆ ಕಾರಣೀಭೂತರಾಗೋಣ ಅಂತ ಭಾವಿಸ್ತಾ, ಒಟ್ಟಾರೆ ಮತ್ತೊಮ್ಮೆ ಮಗದೊಮ್ಮೆ ಶ್ರೀಯುತ ನಾಗರಾಜ್ ಅವರವರಿಗೆ ವಯೋನಿವೃತ್ತಿ ಸುಖಕರವಾಗ್ಲಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.